ಸೊನ್ನೆಗುಪ್ಪ ರೋಡ್ನ ನೋಡಿ ಸಹಿಸ್ತಾ ಇರೋರು, ಟೌನ್ ಒಳಗಡೆ ರೋಡ್ನ ನೋಡಿ ಸಹಿಸ್ತಾ ಇರೋರು, ಸರ್ಕಾರಿ ಆಸ್ಪತ್ರೆ ಮಂಜೂರಾಗಿರ್ತಕ್ಕಂಥದ್ದನ್ನ ಸಹಿಸ್ತಾ ಇರೋರು, ತಾಲೂಕು ಕಚೇರಿ ಪ್ರಜಾಸೌಧ ನಿರ್ಮಾಣ ಏನೋ ಅನುಮೋದನೆ ಹಂತದಲ್ಲಿ ಇರ್ತಕ್ಕಂಥದ್ದನ್ನ ಸಹಿಸ್ತಾ ಇರ್ಬೋದು. ಮುಂದಿನ ಕೆಲವೇ ತಿಂಗಳುಗಳಲ್ಲಿ UGD ಅನುಮೋದನೆ ಆಗತಕ್ಕಂಥದ್ದನ್ನ ಸಹಿಸ್ತಾ ಇರ್ತಕ್ಕಂಥದ್ದು, ಹಲವಾರು ಗ್ರಾಮಗಳಲ್ಲಿ ಅಭಿವೃದ್ಧಿಯನ್ನು ಸಹಿಸ್ತಾ ಇರ್ತಕ್ಕಂಥವ್ರು. ವೃಷಭಾವತಿನ ನಾವು ಅದೇನೋ ಕೊಚ್ಚೆ ಅದು ಇದು ಅಂತಾರೆ. ಸರ್ಕಾರ ಇವತ್ತು ಚಿಕ್ಕಬಳ್ಳಾಪುರ ಕೃಷ್ಣ ಬೈರೇಗೌಡರು ಭಾಷಣ ನೀವೆಲ್ಲ ಕೇಳಿದ್ದೀರಾ, ಯಾವುದು ಏನು ತೊಂದರೆ ಆಗಲ್ಲ, ನೀರು ಬರ್ತದೆ, ಒಳ್ಳೆ ನೀರು ಬಂದೇ ಬರ್ತದೆ. ಒಳ್ಳೆ ನೀರು ಬರಲಿಲ್ಲ ಅಂದ್ರೆ ನಾವು ನೀವೆಲ್ಲರೂ ಸೇರಿ ಮೊದಲನೇ ಕೆರೆ ಯಾವತ್ತು ನೀರು ಬರ್ತದೆ, ಅದು ಬೋರ್ವೆಲ್ಲಲ್ಲಿ ಬರ್ತಕ್ಕಂಥ ಅಷ್ಟೇ ಸ್ವಚ್ಛವಾಗಿರ್ತಕ್ಕಂಥ ನೀರು ಬಂದ್ರೆ ಈ ತಾಲೂಕಿಗೆ ಅದನ್ನು ಸ್ವಾಗತ ಮಾಡೋಣ. ಸ್ವಚ್ಛತವಾಗಿರ್ತಕ್ಕಂಥ ನೀರು ಬರದೇ ಇದ್ರೆ ನಾವು ನೀವೆಲ್ಲರೂ ಸೇರಿ ಕಳ್ಸೋ ಕೆಲಸ ಅವರೇನು ವಿರೋಧ ಪಕ್ಷದವ್ರು ನನಗೇನು ಹೇಳ್ಬೇಕಾಗಿಲ್ಲ. ಅದೆಲ್ಲ ಗೊತ್ತಿಲ್ಲ. ಇನ್ನೊಂದು ಮಾಹಿತಿ ಇರಲಿ, ಇದೇ ಸಂದರ್ಭದಲ್ಲಿ ಇದಕ್ಕೆ ಸಮಾನಾಂತರವಾಗಿ ಎತ್ತಿನೊಳೆ ನೀರನ್ನ ಮೇನ್ ಗ್ರಾವಿಟಿ ಕ್ಯಾನಲ್ ಇಂದ ನೆಲಮಂಗಲ ತಾಲೂಕಿಗೆ ತರಲಿಕ್ಕೆ ಏನು ಹೋರಾಟವನ್ನ ಮಾಡಬೇಕು ಅದಕ್ಕೂ ಚಾಲನೆಯನ್ನ ಕೊಟ್ಟಿದ್ದೀನಿ. ಅದು ಎಷ್ಟು ಕೆರೆ ತುಂಬ್ತದೆ ಅದು ಮುಂದಿನ ದಿನಗಳಲ್ಲಿ ಅದನ್ನ 0.015% TMC ನೆಲಮಂಗಲಕ್ಕೆ ಅಲಾಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನನ್ಗೆ ಅಷ್ಟು ಸಾಲಲ್ಲ, ಇನ್ನೂ ಜಾಸ್ತಿ ಬೇಕು. ಡ್ರಿಂಕಿಂಗ್ ವಾಟರ್ ಪರ್ಪಸ್ಸು ಮತ್ತೆ ಅಂಡರ್ಗ್ರೌಂಡ್ ವಾಟರ್ ರೀಚಾರ್ಜ್ ಎರಡಕ್ಕೂ BJP JDS ಅವರಿಂದ ಕಲಿಬೇಕಾಗಿದ್ದು. ಈ ಶ್ರೀನಿವಾಸು, DK Shivakumar ಅವರು, ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಏನೂ ಇಲ್ಲ. 10 ವರ್ಷದಲ್ಲಿ ಏನಾಗಿತ್ತು, ರೋಲ್ ಕಾಲ್ ನಡೀತಿತ್ತು. ಆ ರೋಲ್ ಕಾಲ್ ಮಾಡೋಕ್ಕೆ ಇವತ್ತು ಪಾಪ ಅದೇ ಸ್ಥಿತಿಲಿ ಇರಬೇಕು. ನಾನು ಯಾವ ರೋಲ್ ಕಾಲ್ ಮಾಡ್ಲಿಕ್ಕೆ MLA ಆಗಿಲ್ಲ, ಇಲ್ಲಿ ಸೇವೆ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ MLA ಆಗಿದ್ದೀನಿ. 3 ವರ್ಷ ಕಾಯಿಲೆ, ನಮ್ಮ ಕೆಲಸ ಕಾರ್ಯಗಳು ಜನತೆಗೆ ಇಷ್ಟ ಆಗಲಿಲ್ಲ, ರೈತರಿಗೆ ಇಷ್ಟ ಆಗಲಿಲ್ಲ ಅಂದರೆ ನನಗೆ ಪಾಠ ಕಲಿಸಿ ಮನೆ ಕಳಿಸ್ಲಿ, ಅದಕ್ಕೆ ನಾವು ತಯಾರಿದ್ದೀವಿ. ತಾವು ಸೋತಿದ್ದೀರಾ ಅನ್ನೋ ಮನೋಭಾವನೆ ತಮ್ಮ ಗಮನದಲ್ಲಿ ತಮ್ಮ ಮನಸ್ಸಲ್ಲಿ ಇರಲಿ. ಇನ್ನೂ MLA ಆಗಿದ್ದೀವಿ ಅನ್ನೋ ಕನಸಲ್ಲಿ ಏನಾದರೂ ಇದ್ದರೆ ಅದನ್ನೆಲ್ಲ ಮಾತಾಡ್ಕೊಂಡೆಲ್ಲ ಎತ್ಕಟ್ಕೊಂಡು ತಿರುಗ್ರಿ. ನನಗೆ BJP JDS ಅವ್ರ ಪಾಠ ಬೇಕಾಗಿಲ್ಲ. ಇದೇನು ರಾಜಕಾರಣದ್ದು ನಾನೇನು ಅಭಿವೃದ್ಧಿ ಪರದು ಮಾತಾಡ್ತಿಲ್ಲ. ನಮ್ಮ ಲೀಡ್ರುಗಳು ವೃಷಭಾವತಿ ಮಾತಾಡ್ದು, ನಾನು ಜನಪರ ಇರ್ತಕ್ಕಂಥನು, ನಮ್ಮ ಲೀಡ್ರುಗಳು ಜನಪರವಾಗಿರ್ತಕ್ಕಂಥವ್ರು. ಈ ತಾಲೂಕನ್ನ 2023ರಿಂದ ಈ ತಾಲೂಕು ಹೆಂಗಿತ್ತು, 23ರಿಂದ 28ರ ಅವಧಿಯಲ್ಲಿ ಹೆಂಗಿತ್ತು ಅಂತಕ್ಕಂಥದ್ದನ್ನ ಸಾಕ್ಷಿ ಚಿತ್ರದ ಸಮೇತ ಪ್ರತಿ ಹಳ್ಳಿ ಹಳ್ಳಿಲೂ ಅದನ್ನ ಬಿತ್ತರಿಸಿ ಅದನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. JDS BJP ಇಷ್ಟೇ ಉದ್ದೇಶ. ಜೊತೆಗೆ ಎಲ್ಲ ಕೆಲಸ ಕಾಮಗಾರಿಗಳು ನಡೀತಾವೆ. ಈ ಮುಂದಿನ ದಿನಗಳಲ್ಲಿ ನಮ್ಗೆ ಉಳಗಾಲ ಇಲ್ಲ ರಾಜಕಾರಣಕ್ಕೆ. ಜನರು ದಿಕ್ತಪ್ಸೋಣ ಅಂತ ದಿಕ್ತಪ್ಪಿಸ್ತಾ ಇದ್ದಾರೆ. ಜನ ಯಾರು ದಿಕ್ತಪ್ಪಲ್ಲ. ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ವೃಷಭಾವತಿ ಬಿಟ್ಟಾಗ ಕೋಲಾರ ಚಿಕ್ಕಬಳ್ಳಾಪುರದ ಜನ ದಡ್ರ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನ ದಡ್ರ. ಈ ನೀರು ಹೋದ್ಮೇಲೆ ಅಲ್ಲಿನ ಕ್ಷೇತ್ರದ ಶಾಸಕರನ್ನ ಅವ್ರು ಮಾಡಿದಂಥ ಕೆಲಸಗಳನ್ನ ಕೊಂಡಾಡಿ ಅವ್ರು ಒಂದ್ಸಾರಿ ಗೆದ್ದಿದ್ದವ್ರನ್ನ 3 ಸಾರಿ ವಿಧಾನಸಭೆ ಕಳಿಸ್ತಕ್ಕಂಥ ಕೆಲಸವನ್ನ ಆ ಕ್ಷೇತ್ರದ ಜನ ಮಾಡಿದ್ದಾರೆ. ಮುಂದಕ್ಕೆ ಇಲ್ಲೂ ಉತ್ತರ ಕೊಡ್ತಾರೆ. ಇದೆಲ್ಲ ತಮ್ಮ ತಲೆಯಲ್ಲಿರ್ಲಿ. ಏನ್ ನಿಮ್ಮ ಬಾಯಿ ಐತೆ, ನಾನು ನಿಮ್ಗಿನ್ನ BJP ಪಕ್ಷದ ಮುಖಂಡರಿಗೆ, JDS ಪಕ್ಷದ ಮುಖಂಡರಿಗೆ ಹೇಳ್ತೀನಿ, ನಿಮ್ಗಿನ್ನ ವಿದ್ಯಾವಂತರು, ನಿಮ್ಗಿನ್ನ ಬುದ್ಧಿವಂತರು, ನಿಮಗಿನ್ನ ಬಹಳ ಚಾಣಾಕ್ಷತನದಿಂದ ಮಾತನಾಡ್ತಕ್ಕಂಥ ಮುಖಂಡರು ನನ್ನ ಜೊತೆಲಿದ್ದಾರೆ. ನಾನು ಅವ್ರು ಯಾರಿಗೂ ಮಾತನಾಡಿ ಅವರೆಲ್ಲ ಕೇಳ್ತಾ ಇದ್ದಾರೆ ದಿನ, ಅಣ್ಣ ನಾನು ಮಾತಾಡ್ತೀನಿ ಬೇಡ, ಅವ್ರ ತೂಕಕ್ಕಿಂತ ನಿಮ್ಮ ತೂಕನೇ ಬೇರೆ, ಅವ್ರ ತೂಕನೇ ಬೇರೆ, ಯಾಕೆ ನಿಮ್ಮ ತೂಕಕ್ಕೆ ಅವ್ರು ತಗೊಂಬತ್ತೀರಾ, ಬೇಡ, ಮಾತಾಡೋ ಅಂತ ಅವಶ್ಯಕತೆ ಇಲ್ಲ. ನಾನು 2ರಿಂದ 3 ತಿಂಗಳಿಗೊಂದ್ಸಾರಿ ನನ್ನದೇ ಆದಂಥ ಸರ್ವೆ ರಿಪೋರ್ಟನ್ನು ಇಡೀ ಕ್ಷೇತ್ರದ ಜನತೆಯಿಂದ ನಾನು ಪಡ್ಕೊಂಡಿದ್ದೀನಿ ಮಾಹಿತಿನ. ಪ್ರತಿ 3 ತಿಂಗಳು ಅದು ಹೇಳಲ್ಲ ಬಹಿರಂಗ, ಯಾಕೆ ಹೇಳ್ತಾ ನನಗೂ ಗೊತ್ತಿದೆ ಈ ಕ್ಷೇತ್ರದ ಜನತೆಯ ಭಾವನೆ ಯಾರ ಪರವಾಗಿದೆ. ಬೆಂಗಳೂರು ಡೈರಿ ಎಲೆಕ್ಷನನ್ನು ಗೆದ್ದ ತಕ್ಷಣ ಪಾರ್ಲಿಮೆಂಟ್ ಎಲೆಕ್ಷನ್ನು ಮೋದಿ ಅವರು ಅಧಿಕಾರಕ್ಕೆ ಬಂದಂಗೆ, ರಾಜ್ಯದಲ್ಲಿ ಸಿದ್ದರಾಮಯ್ಯನವರು DK Shivakumar ಅಧಿಕಾರಕ್ಕೆ ಬಂದಂಗೆ ಆಡ್ತಾ ಇರೋದನ್ನು ನಾನು ಗಮನಿಸ್ತಾ ಇದ್ದೀನಿ. ಭಾಸ್ಕರ್ ಅಲ್ಲದೆ ಇದ್ರೆ ಕ್ಯಾಂಡಿಡೇಟು ನಮ್ಮ ಜೊತೆಲಿ ಇರ್ತಕ್ಕಂಥವ್ರು 10-12 ಜನ ಹೆಸರು ಹೇಳಕ್ ಹೋಗಲಿಲ್ಲ. 30 ಇದ್ದಿದ್ದು ನೀವು 30-40 ಮೀರದೇ ಇರ್ತಕ್ಕಂಥ ಓಟ್ ಇವತ್ತು 82 ಓಟ್ ನೀವು ಗೆದ್ದಿರ್ತಕ್ಕಂಥದ್ದು 7 ಓಟಲ್ಲಿ. ನೀವು 95 ಓಟ್ ತಗೊಂಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಗೆ ಅಭಿನಂದಿಸಿದ್ದೀನಿ. ತಾಲೂಕಿನ ಜನರ ಜನಾಭಿಪ್ರಾಯ ನಮ್ಮ ಪರವಾಗೈತೆ ಅಂತಕ್ಕಂಥದ್ದನ್ನ ಬಿಂಬಿಸ ಕೊಟ್ಟಿದ್ದೀರಲ್ಲ, ಜನ ಮುಂದೆ ಅದನ್ನು ಗಮನಿಸ್ತಾರೆ. ಆ ಭ್ರಮೆಲಿ ನಾನು ಭ್ರಮೆಲಿರೋನಲ್ಲ, ನಾನು ವಾಸ್ತವವಾದಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋನು. ನಿಮ್ಮ ಭಾಷಣಕ್ಕೆ, ನಿಮ್ಮ ಪ್ರೆಸ್ ಮೀಟ್ಗೆ ಯಾವುದಕ್ಕೂ ನಾನು ನಮ್ಮ ಮುಖಂಡರುಗಳು ಎದಗುಂದಲ್ಲ. ಇವತ್ತು ಮುನ್ರಾಮಣ್ಣನಿಗೆ, ಮುನ್ರಾಜಣ್ಣನಿಗೆ, ಸುರೇಶ್ ಅಣ್ಣನಿಗೆ, ರಮೇಶ್ ಅಣ್ಣನಿಗೆ, ರಂಗಸಾಮಣ್ಣನಿಗಿರ್ಬೋದು, ಸೀತಾರಾಮಣ್ಣನಿಗಿರ್ಬೋದು, ಶಕ್ತಿಗೆ ಶಕ್ತಿಯಾಗಿ ನಾನು ನಿಂತ್ಕೊತೀನಿ. ಅವ್ರ ಹೆಜ್ಜೆ ಹೆಜ್ಜೆಯಲ್ಲೂ ನಾನು ಕಾಂಗ್ರೆಸ್ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇರ್ತೀವಿ. ನಿಮ್ಗೆ ಯಾವುದೇ ಆತಂಕ ಬೇಡ. ನಿಮಗೆ ಪಕ್ಷದಲ್ಲೂ ಸ್ಥಾನಮಾನ ಕೊಡ್ತಕ್ಕಂಥ ಸಂದರ್ಭ ಬಂದಾಗ ಪಕ್ಷದಲ್ಲೂ ಸ್ಥಾನಮಾನ ಕೊಡ್ತೀನಿ. ಸರ್ಕಾರದಲ್ಲಿ ಕೊಡ್ತಕ್ಕಂಥ ಅವಕಾಶ ಬಂದಾಗ ನಾನೇ ಹುಡುಕಿ ನಿಮಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನೀವು ಯಾವುದೇ ಎದೆಗುಂದೋದು ಬೇಡ. ನಿಮ್ಮ ಗೌರವವನ್ನು.